ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಇಡ್ಲಿ ಮತ್ತು ಕೆಂಪು ಚಟ್ನಿ ಮಾಡ್ತಾಯಿದ್ದೀನಿ. ಬನ್ನಿ. ಎರಡು ಗ್ಲಾಸು ಅಕ್ಕಿ ಹಾಕಿದ್ದೀನಿ, ಮುಕ್ಕಾಲು ಗ್ಲಾಸ್ನಷ್ಟು ಉದ್ದಿನಬೇಳೆ, ಕಾಲು ಗ್ಲಾಸ್ನಷ್ಟು ಕಡಲೆಬೇಳೆ. ಎರಡರಿಂದ ಮೂರು ಸರ್ತಿ ತೊಳಿಬೇಕು, ತುಂಬ ಧೂಳಿರುತ್ತೆ. ಏಳು ಅವರ್ ನೆನೆಸಿಡಬೇಕು. ಅವಲಕ್ಕಿ ತೊಳೆದು ನೆನೆಸಿಟ್ಟಿದ್ದೀನಿ. ಸೊ ಆಗಿದೆ, ಬ್ಯಾಟರ್ ರುಬ್ಬಿಸ್ಕೊಂಬಂದಿದ್ದೀವಿ. ಉಪ್ಪಾಕಿ ಇಡ್ಲಿನ ಪ್ಲೇಟಿಗೆ ಹಾಕ್ಬಿಡೋಣ. ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಇಡ್ಲಿ ಬ್ಯಾಟರ್ ಹಾಕಿ ಬೇಯಕ್ಕೆ ಇಟ್ಬಿಡೋಣ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದೇ ಒಂದು ಲೈಕ್ ಬಟನ್ ಒತ್ತಿ. ಬನ್ನಿ ಹಂಗೆ ಕೆಂಪು ಚಟ್ನಿ ಮಾಡಿಬಿಡೋಣ. ಒಂದು ಕಪ್ಪು ಕಡಲೆಪಪ್ಪು, ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಶುಂಠಿ ಮತ್ತು ನೆನೆಸಿಟ್ಟಿರೋ ಒಣಗಿದ ಮೆಣಸಿನ್ಕಾಯಿ, ಉಪ್ಪು, ಬೆಳ್ಳುಳ್ಳಿ ಮತ್ತು ಒಂದೆರಡು ಸ್ಪೂನಷ್ಟು ಕಾಯಿ ಚೂರು ತುರಿದಿರೋದು ಹಾಕಿದ್ದೀನಿ. ಸೊ ಕೆಂಪು ಚಟ್ನಿ ರೆಡಿ. ಅದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಕೊಂಡು ತಣ್ಣಗಾದ್ಮೇಲೆ ಹಾಕಿ ನೋಡಿ ಫ್ರೆಂಡ್, ಇವಾಗ ಸರ್ವ್ ಮಾಡಿ ತಿನ್ನೋಕ್ಕೆ ತುಂಬ ರುಚಿ ಇರುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ ಇಡ್ಲಿ ಮತ್ತು ಕೆಂಪು ಚಟ್ನಿ.